ಕಡೆ ಇರಾನ್ ಹಾಗೆ ಇಸ್ರೇಲ್ ನಡುವೆ ರಣಭೀಕರ ಯುದ್ಧ. ಇಸ್ರೇಲ್ನಲ್ಲಿ ಹಾಸನ ಮೂಲದವರು ಪರದಾಡ್ತಿದ್ದಾರೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಂದಿ ಇಸ್ರೇಲ್ನಲ್ಲಿ ವಾಸ ಮಾಡ್ತಾ ಇದ್ರು. ಯುದ್ಧ ಹೆಚ್ಚಾಗಿರೋದು ಸಹಜ ಆತಂಕ ಮೂಡಿಸಿರುವಂತದ್ದು. ಸೈರನ್ ಬಂದಾಗ ಬಂಕರ್ ಒಳಗೆ ಅಡಗಿಕೊಳ್ತೇವೆ, ಭಯಾನಕ ಯುದ್ಧದ ಸ್ಥಿತಿ ವಿವರಿಸಿದ್ದಾರೆ ಅನ್ಸಿಲ ರಾಣಿಯವರು. ಸೊ ಇವರು ಆಲ್ದೂರು ತಾಲೂಕಿನ ನವಿಲನಹಳ್ಳಿ ಗ್ರಾಮದ ಅನ್ಸಿಲಾ ರಾಣಿಯವರು. ಇವರು ಅಲ್ಲಿ ವಾಸ ಮಾಡ್ತಾ ಇದ್ರಂತೆ ಇಸ್ರೇಲ್ ಅಲ್ಲಿ. ಸೊ ಅಲ್ಲಿ ಎನಿ ಟೈಮ್ ಈಗ ಇರಾನ್ ಹಾಗೆ ಇಸ್ರೇಲ್ ಯುದ್ಧ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಎನಿ ಟೈಮ್ ಆಚೆಗೇನೋ ಗಾಜಾ, ಈಚೆಗೇನೋ ಪ್ಯಾಲೆಸ್ತೀನ್, ಇದೆಲ್ಲ ಆಗ್ತಾ ಇರುತ್ತೆ ಯುದ್ಧ.
ಅಲ್ಲೂ ನಿಮ್ಗೂ ಸೈರನ್ ಬರ್ತಿದ್ಯಾ ಮೇಡಮ್?
ಅವರಿಗೆಲ್ಲ ಅವರಿಗೆ ದಿನನಿತ್ಯ ಅದು ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ.
ಸೈರನ್ ಬರುತ್ತಾ ಅಲ್ಲೂ? ಅಲ್ಲೂ ಸೈರನ್ ಬರುತ್ತಾ ನಿಮ್ ನೀವಿರ?
ಆದ್ರೆ ಹೊಸಬರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಯಾವ ಏರಿಯಾದಲ್ಲಿ ಇದೆ?
ಹಾ ಹಾ
ಸೈರನ್ ಆಗುತ್ತೆ, ಪ್ಲಸ್ ಮೊಬೈಲಿಗೆ ಮೆಸೇಜ್ ಕೂಡ ಬರುತ್ತೆ.
ಓಕೆ, ಅದು ನಿಮಗೆ ಅಲ್ಲಿ
ಹಾ, ಎಲ್ಲರ ಮೊಬೈಲ್ಗೂ ಮೆಸೇಜ್ ಬರುತ್ತೆ.
ಈಗ ಬಾಂಬ್ ಶೆಲ್ಲಿಂಗ್ ಆಗೋದು.
ಈಗಾಗಲೇ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇರುವಂತದ್ದು. ಮುಖ್ಯವಾಗಿ ಭಾರತದಲ್ಲೂ ಕೂಡ ಹಲವಾರು ಮಂದಿ ಇಸ್ರೇಲ್ನಲ್ಲಿ ಆ ದೇಶದಲ್ಲಿ ಈಗಾಗಲೇ ಕೆಲಸಕ್ಕೆ ಅಂತ ವಿವಿಧ ಉದ್ದೇಶಕ್ಕೆ ಹೋಗಿದ್ದಾರೆ. ಹಾಗೆ ಹಾಸನದ ಆ, ಆಲೂರು ತಾಲೂಕಿನ ಹೊಸಕೋಟೆ ಹೋಬಳಿಯ ನವಿಲಹಳ್ಳಿ ಸುತ್ತಮುತ್ತಲ ಗ್ರಾಮದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಇಸ್ರೇಲ್ನಲ್ಲಿ ವಾಸವಾಗಿದ್ದಾರೆ ಅಂತ ಮಾಹಿತಿ ಇರುವಂತದ್ದು. ಹಾಗೆ ನವಿಲಹಳ್ಳಿ ಆ ಸಬಾಸ್ಟಿನ್ ಅನ್ನುವರ ಪತ್ನಿ ಸುಜಾತ ಅವರು ಕೂಡ ಈಗ ಇಸ್ರೇಲ್ನಲ್ಲಿ ಕಳೆದ ಕೆಲವು ವರ್ಷಗಳಿಂದಿದ್ದಾರೆ. ಈಗ ಸಬಾಸ್ಟಿನ್ ನಮ್ ಜೊತೆ ಇದ್ದಾರೆ. ಈಗಿನ ಯುದ್ಧ ಭೀಕರತೆ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರೆ ಕೇಳೋಣ. ಮತ್ತೆ ಅವರ ಕುಟುಂಬದವರು ಅಲ್ಲಿ ಇದ್ದಾರೆ. ಸಬಾಸ್ಟಿನ್ ಅವರೇ ಹೇಳಿ, ಈಗ ನಿಮ್ಮ ಪತ್ನಿ ಎಷ್ಟು ವರ್ಷದಿಂದ ಅಲ್ಲಿ ಇರುವಂತದ್ದು, ಮತ್ತೆ ನೀವು ಕಾಲ್ ಮಾಡಿದಾಗ ಅವ್ರು ಏನಂತ ಹೇಳಿದ್ದಾರೆ, ಪರಿಸ್ಥಿತಿ ಯಾವ ರೀತಿ ಇದೆ?
ಸರ್, ಸುಮಾರು ಹನ್ನೆರಡು ವರ್ಷದಿಂದ ನನ್ನ ಮಿಸ್ಸಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಹೋಮ್ ನರ್ಸ್ ಆಗಿ. ನಾವು ಡೈಲಿ ಒಂದು ನಾಲ್ಕು ಸರಿ ಐದು ಸರಿ ಫೋನ್ ಮಾಡ್ತೀವಿ. ಫೋನ್ ಮಾಡಿದಾಗೆಲ್ಲ ನಾವು ಟಿವಿನೆಲ್ಲ ನೋಡ್ತಾ ಇರ್ತೀವಲ್ಲ, ಇರಾನ್ ಮತ್ತೆ ಇಸ್ರೇಲ್ ತುಂಬಾ ವಾರ್ ಸ್ಟಾರ್ಟ್ ಆಗಿದೆ, ತುಂಬಾ ಭೀಕರತೆ. ವಾರ್ ನೋಡಿದ್ರೆ ನಮಗೆ ಒಂದ್ ಸ್ವಲ್ಪ ಭಯ ಆಗುತ್ತೆ. ಹಂಗೆ ನಾವು ಫೋನ್ ಮಾಡಿ ಕೇಳಿದಾಗ, ಇಲ್ಲ ಪರವಾಗಿಲ್ಲ, ನಾವು ಸೇಫ್ ಅಲ್ಲಿ ಇದ್ವಿ, ನಮ್ಮ ಬಗ್ಗೆ ಏನು ತೊಂದರೆ ಮಾಡಬೇಡಿ, ಆ ರೀತಿ ಏನಾದ್ರೂ ಹೆಚ್ಚು ಕಮ್ಮಿ ಆ ರೀತಿ ಆದ್ರೆ ನಾವು ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಹಂಗ ಆ ರೀತಿ ಏನಾದ್ರೂ ಆದ್ರೆ ಅವರು ಅಲ್ಲಿ ಇಂಡಿಯನ್ ಎಂಬಸಿ ಇರುತ್ತೆ, ಅಲ್ಲಿಗೆ ಹೋಗಿ ಅವರು ರಿಪೋರ್ಟ್ ಕೊಡ್ಬೋದು, ನಾವು ಈ ರೀತಿ ಮಾಡ್ತಾರೆ. ಸದ್ಯದ ಮಟ್ಟಿಗೆ ಇಲ್ಲಿ ನಮ್ ಕಡೆ ಎಲ್ಲ ಒಂದ್ ಸ್ವಲ್ಪ ಈ ಸುತ್ತಮುತ್ತ ಹಳ್ಳಿಯಿಂದ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ವರ್ಕ್ ಮಾಡ ಅಲ್ಲಿ ವರ್ಕ್ ಇಸ್ರೇಲ್ ವರ್ಕ್ ಮಾಡ್ತಾವ್ರೆ. ಕೆಲವರು ರೀಸೆಂಟ್ ಆಗಿ ಹೋಗಿದಾರು ಇರ್ತಾರೆ, ಕೆಲವರು ಒಂದು ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡೋರು ಇರ್ತಾರೆ. ಏನೋ ಒಂದು ಜೀವನಕ್ಕೆ ಒಂದು ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡೋಣ, ಏನೋ ಒಂದು ಒಳ್ಳೆ ಮನೆ ಕಟ್ಕೊಳ್ಳೋಣ, ಏನಾದ್ರು ಒಂದು ಸಂಸಾರ ಮಾಡೋಣ ಅಂತ ಕಷ್ಟಪಟ್ಟು ದುಡಿಯೋಣ ಅಂತ ಹೋಗಿರ್ತಾರೆ. ಈಗ ಆ ಸಂದರ್ಭದಲ್ಲಿ ಈಗ ಯುದ್ಧ ಬೇರೆ ಸ್ಟಾರ್ಟ್ ಆಗಿದೆ. ಏನಾದ್ರೂ ಆಟೋ ಏನಾದ್ರೂ ಬಾಂಬ್ ಗಿಂಬ್ ಹಾಕಿದ್ರೆ ಇವರಿಗೆ ಸೈರನ್ ಬರ್ತಾ ಇದೆ ಅಂತ. ಆ ಸೈರನ್ ಬಂದ ತಕ್ಷಣ ಇವರೆಲ್ಲ ಮನೆ ಒಳಗಡೆ ಒಂದು ಸೇಫ್ಟಿ ಇದು ಬಂಕರ್ ಏನೋ ಸೇಫ್ಟಿಯಾಗಿ ಮಾಡ್ಕೊಂಡು ಇರ್ತಾರೆ ಅಂತ ಎಲ್ಲ ಹೋಗಿ ಒಳಗಡೆ ಅಲ್ಲಿ ಸೇರ್ಕೊಂತಾರೆ. ಮೇಲ್ಗಡೆ ಬಾಂಬ್ ಬಿದ್ರು ಸಹ ಏನು ಅವರಿಗೇನು ಅಷ್ಟೊಂದು ಸೇಫ್ ಆಗಿರ್ತಾರಂತೆ. ಅವರಿಗೆ ಇದು ಸೈರನ್ ಬರುತ್ತೆ, ಏನಾದ್ರೂ ಆ ರೀತಿ ಆದ್ರೆ ಇವರಿಗೆ ಸೈರನ್ ಕೇಳಿದ ತಕ್ಷಣ ಅವರು ಇವನ್ ಒಂದು ಒಂದ್ ಎರಡು ನಿಮಿಷದಲ್ಲಿ ಅಲ್ಲಿ ಸೇರ್ ಒಳಗಡೆ ಅಲ್ಲಿ ಆ ಮನೆ ಒಳಗಡೆನೆ ಅಲ್ಲಿ ಸೇರ್ಬೇಕಂತ ಸರ್. ಬೇಕಾದ್ರೆ ಈಗ ಆಲ್ರೆಡಿ ಇಸ್ರಾಯೇಲ್ ಫ್ಲೈಟ್ ಎಲ್ಲ ಬಂದ್ ಮಾಡಿದೆ ಅಂತ ನ್ಯೂಸ್ ಅಲ್ಲಿ ನೋಡ್ತಾ ಇದ್ವಿ. ಅಂದ್ರೆ ಏನಾದ್ರೂ ಆ ರೀತಿ ಇನ್ನೂ ಹೆಚ್ಚು ಭೀಕರ ಯುದ್ಧತೆ ಭೀಕರ ಆದ್ರೆ ನಾವು ಮನವಿ ಮಾಡೋದು ಕೇಂದ್ರ ಸರ್ಕಾರಕ್ಕೂ ಮತ್ತೆ ರಾಜ್ಯ ಸರ್ಕಾರಕ್ಕೂ, ಏನು ನಮ್ಮಲ್ಲಿ ಏನು ವರ್ಕ್ ಮಾಡ್ತಾ ಕೆಲಸ ಮಾಡಕ್ಕೂ ಕೆಲಸ ಮಾಡ್ತಾ ಇದ್ದಾರೆ, ಸೇಫ್ಟಿಗೆ ಅವರ ಅವರವರ ಜಾಗಕ್ಕೆ ಸೇರ ಸೇರ್ಸ್ಬೇಕಾಯ್ದು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಕರ್ತವ್ಯ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಓಕೆ, ಇದು ಸಬಾಸ್ಟಿನ್ ಅವರ ಮಾತು. ಮುಖ್ಯವಾಗಿ ಏನು ಇಸ್ರೇಲ್ನಲ್ಲಿ ಯುದ್ಧದ ಭೀಕರತೆ ಹೆಚ್ಚಿರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಮನೆಯವರಿಗೆ ಆತಂಕ ಇರುತ್ತೆ. ಹೀಗಾಗಿ ಒಂದ್ ವೇಳೆ ಯುದ್ಧ ಇನ್ನಷ್ಟು ಪರಿಸ್ಥಿತಿ ಗಂಭೀರ ಸ್ವರೂಪ ತಲುಪಿದ್ರೆ ನಮ್ಮ ಮನೆಯವರು, ಕುಟುಂಬದವರನ್ನ ನಮ್ಗೆ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಕ್ಷೇಮವಾಗಿ ವಾಪಸ್ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನ ಮಾಡ್ಲಿ ಅನ್ನುವ ನಿರೀಕ್ಷೆಯಲ್ಲಿ ಇಸ್ರೇಲ್ನಲ್ಲಿರುವ ಬಹುತೇಕ ಕುಟುಂಬದವರ ಇದೇ ಮನವಿ ಆಗಿದೆ. ಹಾಗೆ ಸಬಾಸ್ಟಿನ್ ಏನಿದ್ದಾರೆ ಆ ಹಾಸನದ ಆಲೂರು ಮೂಲದವರು, ಅವರು ಕೂಡ ಈ ನಿರೀಕ್ಷೆಯನ್ನ ಹೊಂದಿರತಕ್ಕಂಥದ್ದು. ಖುಷ್ವಂತ್,
ಕಡೆ ಇರಾನ್ ಹಾಗೆ ಇಸ್ರೇಲ್ ನಡುವೆ ರಣಭೀಕರ ಯುದ್ಧ. ಇಸ್ರೇಲ್ನಲ್ಲಿ ಹಾಸನ ಮೂಲದವರು ಪರದಾಡ್ತಿದ್ದಾರೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಂದಿ ಇಸ್ರೇಲ್ನಲ್ಲಿ ವಾಸ ಮಾಡ್ತಾ ಇದ್ರು. ಯುದ್ಧ ಹೆಚ್ಚಾಗಿರೋದು ಸಹಜ ಆತಂಕ ಮೂಡಿಸಿರುವಂತದ್ದು. ಸೈರನ್ ಬಂದಾಗ ಬಂಕರ್ ಒಳಗೆ ಅಡಗಿಕೊಳ್ತೇವೆ, ಭಯಾನಕ ಯುದ್ಧದ ಸ್ಥಿತಿ ವಿವರಿಸಿದ್ದಾರೆ ಅನ್ಸಿಲ ರಾಣಿಯವರು. ಸೊ ಇವರು ಆಲ್ದೂರು ತಾಲೂಕಿನ ನವೀಲನಹಳ್ಳಿ ಗ್ರಾಮದ ಅನ್ಸಿಲಾ ರಾಣಿಯವರು. ಇವರು ಅಲ್ಲಿ ವಾಸ ಮಾಡ್ತಾ ಇದ್ರಂತೆ ಇಸ್ರೇಲ್ ಅಲ್ಲಿ. ಸೊ ಅಲ್ಲಿ ಎನಿ ಟೈಮ್ ಈಗ ಇರಾನ್ ಹಾಗೆ ಇಸ್ರೇಲ್ ಯುದ್ಧ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಎನಿ ಟೈಮ್ ಆಚೆಗೇನೋ ಗಾಜಾ, ಈಚೆಗೇನೋ ಪ್ಯಾಲೆಸ್ತೀನ್, ಇದೆಲ್ಲ ಆಗ್ತಾ ಇರುತ್ತೆ ಯುದ್ಧ.
ಈಗ ಅಲ್ಲಿ ನಿಮ್ಗೂ ಸೈರನ್ ಬರ್ತಿದ್ಯಾ ಮೇಡಮ್?
ಅವರಿಗೆಲ್ಲ ಅವರಿಗೆ ದಿನನಿತ್ಯ ಅದು ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ.
ಸೈರನ್ ಬರುತ್ತಾ ಅಲ್ಲೂ? ಅಲ್ಲೂ ಸೈರನ್ ಬರುತ್ತಾ ನಿಮ್ ನೀವೇ?
ಆದ್ರೆ ಹೊಸಬರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಯಾವ ಏರಿಯಾದಲ್ಲಿ ಇದ್ದೀರಿ?
ಹಾ ಹಾ
ಸೈರನ್ ಆಗುತ್ತೆ, ಪ್ಲಸ್ ಮೊಬೈಲಿಗೂ ಮೆಸೇಜ್ ಕೂಡ ಬರುತ್ತೆ.
ಓಕೆ, ಅದು ನಿಮಗೆ ಅಲ್ಲಿ
ಹಾ, ಎಲ್ಲರ ಮೊಬೈಲಿಗೂ ಮೆಸೇಜ್ ಬರುತ್ತೆ.
ಈಗ ಬಾಂಬ್ ಶೆಲ್ಲಿಂಗ್ ಈಗಾಗಲೇ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇರುವಂತದ್ದು. ಮುಖ್ಯವಾಗಿ ಭಾರತದಲ್ಲೂ ಕೂಡ ಹಲವಾರು ಮಂದಿ ಇಸ್ರೇಲ್ನಲ್ಲಿ ಆ ದೇಶದಲ್ಲಿ ಈಗಾಗಲೇ ಕೆಲಸಕ್ಕೆ ಅಂತ ವಿವಿಧ ಉದ್ದೇಶಕ್ಕೆ ಹೋಗಿದ್ದಾರೆ. ಹಾಗೆ ಹಾಸನದ ಆಲೂರು ತಾಲೂಕಿನ ಹೊಸಕೋಟೆ ಹೋಬಳಿಯ ನವಿಲಹಳ್ಳಿ ಸುತ್ತಮುತ್ತಲ ಗ್ರಾಮದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಇಸ್ರೇಲ್ನಲ್ಲಿ ವಾಸವಾಗಿದ್ದಾರೆ ಅಂತ ಮಾಹಿತಿ ಇರುವಂತದ್ದು. ಹಾಗೆ ನವಿಲಹಳ್ಳಿ ಆ ಸಬಾಸ್ಟಿನ್ ಎನ್ನುವರ ಪತ್ನಿ ಸುಜಾತ ಅವರು ಕೂಡ ಈಗ ಇಸ್ರೇಲ್ನಲ್ಲಿ ಕಳೆದ ಕೆಲವು ವರ್ಷಗಳಿಂದಿದ್ದಾರೆ. ಈಗ ಸಬಾಸ್ಟಿನ್ ನಮ್ ಜೊತೆ ಇದ್ದಾರೆ. ಈಗಿನ ಯುದ್ಧ ಭೀಕರತೆ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರೆ ಕೇಳೋಣ. ಮತ್ತೆ ಅವರ ಕುಟುಂಬದವರು ಅಲ್ಲಿ ಇದ್ದಾರೆ. ಸಬಾಸ್ಟಿನ್ ಅವರೇ ಹೇಳಿ, ಈಗ ನಿಮ್ಮ ಪತ್ನಿ ಎಷ್ಟು ವರ್ಷದಿಂದ ಅಲ್ಲಿ ಇರುವಂತದ್ದು, ಮತ್ತೆ ನೀವು ಕಾಲ್ ಮಾಡಿದಾಗ ಅವ್ರು ಏನಂತ ಹೇಳಿದ್ದಾರೆ, ಪರಿಸ್ಥಿತಿ ಯಾವ ರೀತಿ ಇದೆ?
ಸರ್, ಸುಮಾರು ಹನ್ನೆರಡು ವರ್ಷದಿಂದ ನನ್ನ ಮಿಸ್ಸಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಹೋಮ್ ನರ್ಸ್ ಆಗಿ. ನಾವು ಡೈಲಿ ಒಂದು ನಾಲ್ಕು ಸರಿ ಐದು ಸರಿ ಫೋನ್ ಮಾಡ್ತೀವಿ. ಫೋನ್ ಮಾಡಿದಾಗೆಲ್ಲ ನಾವು ಟಿವಿನೆಲ್ಲ ನೋಡ್ತಾ ಇರ್ತೀವಲ್ಲ, ಇರಾನ್ ಮತ್ತೆ ಇಸ್ರಾಯೇಲ್ ತುಂಬಾ ವಾರ್ ಸ್ಟಾರ್ಟ್ ಆಗಿದೆ, ತುಂಬಾ ಭೀಕರತೆ. ವಾರ್ ನೋಡಿದ್ರೆ ನಮಗೆ ಒಂದ್ ಸ್ವಲ್ಪ ಭಯ ಆಗುತ್ತೆ.
ಹಂಗೆ ನಾವು ಫೋನ್ ಮಾಡಿ ಕೇಳಿದಾಗ ಇಲ್ಲ ಪರವಾಗಿಲ್ಲ, ನಾವು ಸೇಫಲ್ಲಿ ಇದ್ವಿ, ನಮ್ಮ ಬಗ್ಗೆ ಏನು ತೊಂದರೆ ಮಾಡಬೇಡಿ, ಆ ರೀತಿ ಏನಾದ್ರೂ ಹೆಚ್ಚು ಕಮ್ಮಿ ಆ ರೀತಿ ಆದ್ರೆ ನಾವು ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಹಂಗ ಆ ರೀತಿ ಏನಾದ್ರೂ ಆದ್ರೆ ಅವರು ಅಲ್ಲಿ ಇಂಡಿಯನ್ ಎಂಬಸಿ ಇರುತ್ತೆ, ಅಲ್ಲಿಗೆ ಹೋಗಿ ಅವರು ರಿಪೋರ್ಟ್ ಕೊಡ್ಬೋದು, ನಾವು ಈ ರೀತಿ ಕೊಡ್ತಾರೆ. ಸದ್ಯದ ಮಟ್ಟಿಗೆ ಇಲ್ಲಿ ನಮ್ ಕಡೆ ಎಲ್ಲ ಒಂದ್ ಸ್ವಲ್ಪ ಈ ಸುತ್ತಮುತ್ತ ಹಳ್ಳಿಯಿಂದ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ವರ್ಕ್ ಮಾಡ ಅಲ್ಲಿ ವರ್ಕ್ ಇಸ್ರೇಲ್ ವರ್ಕ್ ಮಾಡ್ತಾವ್ರೆ. ಕೆಲವರು ರೀಸೆಂಟ್ ಆಗಿ ಹೋಗಿದಾರು ಇರ್ತಾರೆ, ಕೆಲವರು ಒಂದು ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡೋರು ಇರ್ತಾರೆ. ಏನೋ ಒಂದು ಜೀವನಕ್ಕೆ ಒಂದು ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡೋಣ, ಏನೋ ಒಂದು ಒಳ್ಳೆ ಮನೆ ಕಟ್ಕೊಳ್ಳೋಣ, ಏನಾದ್ರು ಒಂದು ಸಂಸಾರ ಮಾಡೋಣ ಅಂತ ಕಷ್ಟಪಟ್ಟು ದುಡಿಯೋಣ ಅಂತ ಹೋಗಿರ್ತಾರೆ. ಈಗ ಆ ಸಂದರ್ಭದಲ್ಲಿ ಈಗ ಯುದ್ಧ ಬೇರೆ ಸ್ಟಾರ್ಟ್ ಆಗೈತೆ. ಏನಾದ್ರೂ ಆಟೋ ಏನಾದ್ರೂ ಬಾಂಬ್ ಗಿಂಬ್ ಹಾಕಿದ್ರೆ ಇವರಿಗೆ ಸೈರನ್ ಬರ್ತಾ ಇದೆ ಅಂತ. ಆ ಸೈರನ್ ಬಂದ ತಕ್ಷಣ ಇವರೆಲ್ಲ ಮನೆ ಒಳಗಡೆ ಒಂದು ಸೇಫ್ಟಿ ಇದು ಬಂಕರ್ ಏನೋ ಸೇಫ್ಟಿಯಾಗಿ ಮಾಡ್ಕೊಂಡು ಇರ್ತದಂತೆ, ಎಲ್ಲ ಹೋಗಿ ಒಳಗಡೆ ಅಲ್ಲಿ ಸೇರ್ಕೊಂತಾರೆ. ಮೇಲ್ಗಡೆ ಬಾಂಬ್ ಬಿದ್ರು ಸಹ ಏನು ಅವರಿಗೇನು ಅಷ್ಟೊಂದು ಸೇಫ್ ಆಗಿರ್ತಾರಂತೆ. ಅವರಿಗೆ ಇದು ಸೈರನ್ ಬರುತ್ತೆ, ಏನಾದ್ರೂ ಆ ರೀತಿ ಆದ್ರೆ ಇವರಿಗೆ ಸೈರನ್ ಕೇಳಿದ ತಕ್ಷಣ ಅವರು ಈವನ್ ಒಂದು ಒಂದ್ ಎರಡ್ ನಿಮಿಷದಲ್ಲಿ ಅಲ್ಲಿ ಸೇರ್ ಒಳಗಡೆ ಅಲ್ಲಿ ಆ ಮನೆ ಒಳಗಡೆನೆ ಅಲ್ಲಿ ಸೇರ್ಬೇಕಂತ ಸರ್. ಬೇಕಾದ್ರೆ ಈಗ ಆಲ್ರೆಡಿ ಇಸ್ರಾಯೇಲ್ ಫ್ಲೈಟ್ ಎಲ್ಲ ಬಂದ್ ಮಾಡಿದೆ ಅಂತ ನ್ಯೂಸ್ ಅಲ್ಲಿ ನೋಡ್ತಾ ಇದ್ವಿ. ಅಂದ್ರೆ ಏನಾದ್ರೂ ಆ ರೀತಿ ಇನ್ನೂ ಹೆಚ್ಚು ಭೀಕರ ಯುದ್ಧತೆ ಭೀಕರ ಆದ್ರೆ ನಾವು ಮನವಿ ಮಾಡೋದು ಕೇಂದ್ರ ಸರ್ಕಾರಕ್ಕೂ ಮತ್ತೆ ರಾಜ್ಯ ಸರ್ಕಾರಕ್ಕೂ ಏನು ನಮ್ಮಲ್ಲಿ ಏನು ವರ್ಕ್ ಮಾಡ್ತಾ ಕೆಲಸ ಮಾಡಕ್ಕೂ ಕೆಲಸ ಮಾಡ್ತಾ ಇದ್ದಾರೆ, ಸೇಫ್ಟಿಗೆ ಅವರ ಅವರವರ ಜಾಗಕ್ಕೆ ಸೇರ್ ಸೇರ್ಸ್ಬೇಕಾಯ್ದು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಕರ್ತವ್ಯ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಓಕೆ, ಇದು ಸಬಾಸ್ಟಿನ್ ಅವರ ಮಾತು. ಮುಖ್ಯವಾಗಿ ಏನು ಇಸ್ರೇಲ್ನಲ್ಲಿ ಯುದ್ಧದ ಭೀಕರತೆ ಹೆಚ್ಚಿರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಮನೆಯವರಿಗೆ ಆತಂಕ ಇರುತ್ತೆ. ಹೀಗಾಗಿ ಒಂದ್ ವೇಳೆ ಯುದ್ಧ ಇನ್ನಷ್ಟು ಪರಿಸ್ಥಿತಿ ಗಂಭೀರ ಸ್ವರೂಪ ತಲುಪಿದ್ರೆ ನಮ್ಮ ಮನೆಯವರು, ಕುಟುಂಬದವರನ್ನ ನಮ್ಗೆ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಕ್ಷೇಮವಾಗಿ ವಾಪಸ್ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನ ಮಾಡ್ಲಿ ಅನ್ನುವ ನಿರೀಕ್ಷೆಯಲ್ಲಿ ಇಸ್ರೇಲ್ನಲ್ಲಿರುವ ಬಹುತೇಕ ಕುಟುಂಬದವರ ಇದೇ ಮನವಿ ಆಗಿದೆ. ಹಾಗೆ ಸಬಾಸ್ಟಿನ್ ಏನಿದ್ದಾರೆ ಆ ಹಾಸನದ ಆಲೂರು ಮೂಲದವರು, ಅವರು ಕೂಡ ಈ ನಿರೀಕ್ಷೆಯನ್ನ ಹೊಂದಿರತಕ್ಕಂಥದ್ದು. ಖುಷ್ವಂತ್,
ಕಡೆ ಇರಾನ್ ಹಾಗೆ ಇಸ್ರೇಲ್ ನಡುವೆ ರಣಭೀಕರ ಯುದ್ಧ. ಇಸ್ರೇಲ್ನಲ್ಲಿ ಹಾಸನ ಮೂಲದವರು ಪರದಾಡ್ತಿದ್ದಾರೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಂದಿ ಇಸ್ರೇಲ್ನಲ್ಲಿ ವಾಸ ಮಾಡ್ತಾ ಇದ್ರು. ಯುದ್ಧ ಹೆಚ್ಚಾಗಿರೋದು ಸಹಜ ಆತಂಕ ಮೂಡಿಸಿರುವಂತದ್ದು. ಸೈರನ್ ಬಂದಾಗ ಬಂಕರ್ ಒಳಗೆ ಅಡಗಿಕೊಳ್ತೇವೆ, ಭಯಾನಕ ಯುದ್ಧದ ಸ್ಥಿತಿ ವಿವರಿಸಿದ್ದಾರೆ ಅನ್ಸಿಲ ರಾಣಿಯವರು. ಸೊ ಇವರು ಆಲ್ದೂರು ತಾಲೂಕಿನ ನವೀಲನಹಳ್ಳಿ ಗ್ರಾಮದ ಅನ್ಸಿಲಾ ರಾಣಿಯವರು. ಇವರು ಅಲ್ಲಿ ವಾಸ ಮಾಡ್ತಾ ಇದ್ರಂತೆ ಇಸ್ರೇಲ್ ಅಲ್ಲಿ. ಸೊ ಅಲ್ಲಿ ಎನಿ ಟೈಮ್ ಈಗ ಇರಾನ್ ಹಾಗೆ ಇಸ್ರೇಲ್ ಯುದ್ಧ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಎನಿ ಟೈಮ್ ಆಚೆಗೇನೋ ಗಾಜಾ, ಈಚೆಗೇನೋ ಪ್ಯಾಲೆಸ್ತೀನ್, ಇದೆಲ್ಲ ಆಗ್ತಾ ಇರುತ್ತೆ ಯುದ್ಧ.
ಅಲ್ಲೂ ನಿಮ್ಗೂ ಸೈರನ್ ಬರ್ತಿದ್ಯಾ ಮೇಡಮ್?
ಅವರಿಗೆಲ್ಲ ಅವರಿಗೆ ದಿನನಿತ್ಯ ಅದು ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ.
ಸೈರನ್ ಬರುತ್ತಾ ಅಲ್ಲೂ? ಅಲ್ಲೂ ಸೈರನ್ ಬರುತ್ತಾ ನಿಮ್ ನೀವಿರ?
ಆದ್ರೆ ಹೊಸಬರಿಗೆ ಸ್ವಲ್ಪ ಕಷ್ಟ ಆಗತ್ತೆ.
ಯಾವ ಏರಿಯಾದಲ್ಲಿದ್ದೀರಿ?
ಹಾ ಹಾ
ಸೈರನ್ ಆಗುತ್ತೆ, ಪ್ಲಸ್ ಮೊಬೈಲಿಗೂ ಮೆಸೇಜ್ ಕೂಡ ಬರುತ್ತೆ.
ಓಕೆ, ಅದು ನಿಮಗೆ ಅಲ್ಲಿ
ಹಾ, ಎಲ್ಲರ ಮೊಬೈಲಿಗೂ ಮೆಸೇಜ್ ಬರುತ್ತೆ.
ಈಗ ಬಾಂಬ್ ಶೆಲ್ಲಿಂಗ್ ಈಗಾಗಲೇ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇರುವಂತದ್ದು. ಮುಖ್ಯವಾಗಿ ಭಾರತದಲ್ಲೂ ಕೂಡ ಹಲವಾರು ಮಂದಿ ಇಸ್ರೇಲ್ನಲ್ಲಿ ಆ ದೇಶದಲ್ಲಿ ಈಗಾಗಲೇ ಕೆಲಸಕ್ಕೆ ಅಂತ ವಿವಿಧ ಉದ್ದೇಶಕ್ಕೆ ಹೋಗಿದ್ದಾರೆ. ಹಾಗೆ ಹಾಸನದ ಆಲೂರು ತಾಲೂಕಿನ ಹೊಸಕೋಟೆ ಹೋಬಳಿಯ ನವಿಲಹಳ್ಳಿ ಸುತ್ತಮುತ್ತಲ ಗ್ರಾಮದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಇಸ್ರೇಲ್ನಲ್ಲಿ ವಾಸವಾಗಿದ್ದಾರೆ ಅಂತ ಮಾಹಿತಿ ಇರುವಂತದ್ದು. ಹಾಗೆ ನವಿಲಹಳ್ಳಿ ಆ ಸಬಾಸ್ಟಿನ್ ಅನ್ನುವರ ಪತ್ನಿ ಸುಜಾತ ಅವರು ಕೂಡ ಈಗ ಇಸ್ರೇಲ್ನಲ್ಲಿ ಕಳೆದ ಕೆಲವು ವರ್ಷಗಳಿಂದಿದ್ದಾರೆ. ಈಗ ಸಬಾಸ್ಟಿನ್ ನಮ್ ಜೊತೆ ಇದ್ದಾರೆ. ಈಗಿನ ಯುದ್ಧ ಭೀಕರತೆ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರೆ ಕೇಳೋಣ. ಮತ್ತೆ ಅವರ ಕುಟುಂಬದವರು ಅಲ್ಲಿ ಇದ್ದಾರೆ. ಸಬಾಸ್ಟಿನ್ ಅವರೇ ಹೇಳಿ, ಈಗ ನಿಮ್ಮ ಪತ್ನಿ ಎಷ್ಟು ವರ್ಷದಿಂದ ಅಲ್ಲಿ ಇರುವಂತದ್ದು, ಮತ್ತೆ ನೀವು ಕಾಲ್ ಮಾಡಿದಾಗ ಅವ್ರು ಏನಂತ ಹೇಳಿದ್ದಾರೆ, ಪರಿಸ್ಥಿತಿ ಯಾವ ರೀತಿ ಇದೆ?
ಸರ್, ಸುಮಾರು ಹನ್ನೆರಡು ವರ್ಷದಿಂದ ನನ್ನ ಮಿಸ್ಸಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಹೋಮ್ ನರ್ಸ್ ಆಗಿ. ನಾವು ಡೈಲಿ ಒಂದು ನಾಲ್ಕು ಸರಿ ಐದು ಸರಿ ಫೋನ್ ಮಾಡ್ತೀವಿ. ಫೋನ್ ಮಾಡಿದಾಗೆಲ್ಲ ನಾವು ಟಿವಿನೆಲ್ಲ ನೋಡ್ತಾ ಇರ್ತೀವಲ್ಲ, ಇರಾನ್ ಮತ್ತೆ ಇಸ್ರೇಲ್ ತುಂಬಾ ವಾರ್ ಸ್ಟಾರ್ಟ್ ಆಗಿದೆ, ತುಂಬಾ ಭೀಕರತೆ. ಆ ವಾರ್ ನೋಡಿದ್ರೆ ನಮಗೆ ಒಂದ್ ಸ್ವಲ್ಪ ಭಯ ಆಗುತ್ತೆ. ಹಂಗೆ ನಾವು ಫೋನ್ ಮಾಡಿ ಕೇಳಿದಾಗ ಇಲ್ಲ ಪರವಾಗಿಲ್ಲ, ನಾವು ಸೇಫ್ ಅಲ್ಲಿ ಇದ್ವಿ, ನಮ್ಮ ಬಗ್ಗೆ ಏನು ತೊಂದರೆ ಮಾಡಬೇಡಿ, ಆ ರೀತಿ ಏನಾದ್ರೂ ಹೆಚ್ಚು ಕಮ್ಮಿ ಆ ರೀತಿ ಆದ್ರೆ ನಾವು ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಹಂಗ ಆ ರೀತಿ ಏನಾದ್ರೂ ಆದ್ರೆ ಅವರು ಅಲ್ಲಿ ಇಂಡಿಯನ್ ಎಂಬಸಿ ಇರುತ್ತೆ, ಅಲ್ಲಿಗೆ ಹೋಗಿ ಅವರು ರಿಪೋರ್ಟ್ ಕೊಡ್ಬೋದು, ನಾವು ಈ ರೀತಿ ಕೊಡ್ತಾರೆ. ಸದ್ಯದ ಮಟ್ಟಿಗೆ ಇಲ್ಲಿ ನಮ್ ಕಡೆ ಎಲ್ಲ ಒಂದ್ ಸ್ವಲ್ಪ ಈ ಸುತ್ತಮುತ್ತ ಹಳ್ಳಿಯಿಂದ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ವರ್ಕ್ ಮಾಡ ಅಲ್ಲಿ ವರ್ಕ್ ಇಸ್ರೇಲ್ ವರ್ಕ್ ಮಾಡ್ತಾವ್ರೆ. ಕೆಲವರು ರೀಸೆಂಟ್ ಆಗಿ ಹೋಗಿದಾರು ಇರ್ತಾರೆ, ಕೆಲವರು ಒಂದು ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡೋರು ಇರ್ತಾರೆ. ಏನೋ ಒಂದು ಜೀವನಕ್ಕೆ ಒಂದು ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡೋಣ, ಏನೋ ಒಂದು ಒಳ್ಳೆ ಮನೆ ಕಟ್ಕೊಳ್ಳೋಣ, ಏನಾದ್ರು ಒಂದು ಸಂಸಾರ ಮಾಡೋಣ ಅಂತ ಕಷ್ಟಪಟ್ಟು ದುಡಿಯೋಣ ಅಂತ ಹೋಗಿರ್ತಾರೆ. ಈಗ ಆ ಸಂದರ್ಭದಲ್ಲಿ ಈಗ ಯುದ್ಧ ಬೇರೆ ಸ್ಟಾರ್ಟ್ ಆಗೈತೆ. ಏನಾದ್ರೂ ಆಟೋ ಏನಾದ್ರೂ ಬಾಂಬ್ ಗಿಂಬ್ ಹಾಕಿದ್ರೆ ಇವರಿಗೆ ಸೈರನ್ ಬರ್ತಾ ಇದೆ ಅಂತ. ಆ ಸೈರನ್ ಬಂದ ತಕ್ಷಣ ಇವರೆಲ್ಲ ಮನೆ ಒಳಗಡೆ ಒಂದು ಸೇಫ್ಟಿ ಇದು ಬಂಕರ್ ಏನೋ ಸೇಫ್ಟಿಯಾಗಿ ಮಾಡ್ಕೊಂಡು ಇರ್ತಾರೆ ಅಂತ ಎಲ್ಲ ಹೋಗಿ ಒಳಗಡೆ ಅಲ್ಲಿ ಸೇರ್ಕೊಂತಾರೆ. ಮೇಲ್ಗಡೆ ಬಾಂಬ್ ಬಿದ್ರು ಸಹ ಏನು ಅವರಿಗೇನು ಅಷ್ಟೊಂದು ಸೇಫ್ ಆಗಿರ್ತಾರಂತೆ. ಅವರಿಗೆ ಇದು ಸೈರನ್ ಬರುತ್ತೆ, ಏನಾದ್ರೂ ಆ ರೀತಿ ಆದ್ರೆ ಇವರಿಗೆ ಸೈರನ್ ಕೇಳಿದ ತಕ್ಷಣ ಅವರು ಈವನ್ ಒಂದು ಒಂದ್ ಎರಡ್ ನಿಮಿಷದಲ್ಲಿ ಅಲ್ಲಿ ಸೇರ್ ಒಳಗಡೆ ಅಲ್ಲಿ ಆ ಮನೆ ಒಳಗಡೆನೆ ಅಲ್ಲಿ ಸೇರ್ಬೇಕಂತ ಸರ್. ಬೇಕಾದ್ರೆ ಈಗ ಆಲ್ರೆಡಿ ಇಸ್ರೇಲ್ ಫ್ಲೈಟ್ ಎಲ್ಲ ಬಂದ್ ಮಾಡಿದೆ ಅಂತ ನ್ಯೂಸ್ ಅಲ್ಲಿ ನೋಡ್ತಾ ಇದ್ವಿ. ಅಂದ್ರೆ ಏನಾದ್ರೂ ಆ ರೀತಿ ಇನ್ನೂ ಹೆಚ್ಚು ಭೀಕರ ಯುದ್ಧತೆ ಭೀಕರ ಆದ್ರೆ ನಾವು ಮನೆ ಮಾಡೋದು ಕೇಂದ್ರ ಸರ್ಕಾರಕ್ಕೂ ಮತ್ತೆ ರಾಜ್ಯ ಸರ್ಕಾರಕ್ಕೂ ಏನು ನಮ್ಮಲ್ಲಿ ಏನು ವರ್ಕ್ ಮಾಡ್ತಾ ಕೆಲಸ ಮಾಡಕ್ಕೂ ಕೆಲಸ ಮಾಡ್ತಾ ಇದ್ದಾರೆ, ಸೇಫ್ಟಿಗೆ ಅವರ ಅವರವರ ಜಾಗಕ್ಕೆ ಸೇರ ಸೇರ್ಸ್ಬೇಕಾಯ್ದು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಕರ್ತವ್ಯ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಓಕೆ, ಇದು ಸಬಾಸ್ಟಿನ್ ಅವರ ಮಾತು. ಮುಖ್ಯವಾಗಿ ಏನು ಇಸ್ರೇಲ್ನಲ್ಲಿ ಆ ಯುದ್ಧದ ಭೀಕರತೆ ಹೆಚ್ಚಿರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಮನೆಯವರಿಗೆ ಆತಂಕ ಇರುತ್ತೆ. ಹೀಗಾಗಿ ಒಂದ್ ವೇಳೆ ಯುದ್ಧ ಇನ್ನಷ್ಟು ಪರಿಸ್ಥಿತಿ ಗಂಭೀರ ಸ್ವರೂಪ ತಲುಪಿದ್ರೆ ನಮ್ಮ ಮನೆಯವರು, ಕುಟುಂಬದವರನ್ನ ನಮ್ಗೆ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಕ್ಷೇಮವಾಗಿ ವಾಪಸ್ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನ ಮಾಡ್ಲಿ ಅನ್ನುವ ನಿರೀಕ್ಷೆಯಲ್ಲಿ ಇಸ್ರೇಲ್ನಲ್ಲಿರುವ ಬಹುತೇಕ ಕುಟುಂಬದವರ ಇದೇ ಮನವಿ ಆಗಿದೆ. ಹಾಗೆ ಸಬಾಸ್ಟಿನ್ ಏನಿದ್ದಾರೆ ಆ ಹಾಸನದ ಆಲೂರು ಮೂಲದವರು, ಅವರು ಕೂಡ ಈ ನಿರೀಕ್ಷೆಯನ್ನ ಹೊಂದಿರತಕ್ಕಂಥದ್ದು. ಖುಷ್ವಂತ್.